Thokkottu ಶ್ರೀ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯ ವತಿಯಿಂದ ಈ ಬಾರಿಯ ಮೊಸರು ಕುಡಿಕೆ ಉತ್ಸವ ಸೆಪ್ಟೆಂಬರ್ 7ರಂದು ನಡೆಯಲಿದ್ದು, ಪೂರ್ವಭಾವಿ ಸಿದ್ಧತಾ ಸಭೆಯೆಂದು ಚಂದ್ರಹಾಸ್ ಉಳ್ಳಾಲ್ ಅವರ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ವ್ಯಾಯಾಮ ಶಾಲೆಯ ಆವರಣದಲ್ಲಿ ನಡೆಯಿತು. ಕಾರ್ಯದರ್ಶಿ ಪುರುಷೋತ್ತಮ ಗಟ್ಟಿ ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿದರು. ಈ ಬಾರಿ ಟ್ಯಾಬ್ಲೋದಲ್ಲಿ ಪಾಲ್ಗೊಳ್ಳುವವರಿಗೆ ಸಭಾ ಕಾರ್ಯಕ್ರಮದಲ್ಲಿ ಸ್ಮರಣಿಕೆ ಗೌರವಗಳನ್ನು ನೀಡುವ ಕುರಿತು ಸಭೆಯಲ್ಲಿ ಒಮ್ಮತದ ನಿರ್ಣಯ ಕೈಗೊಳ್ಳಲಾಯಿತು.
ಉಳ್ಳಾಲ ಠಾಣಾ ಉಪನಿರೀಕ್ಷಕರಾದ ಶೀತಲ್ ಕುಮಾರ್ ಸಾಹೇಬರು ಕೂಡ ಬಂದಿದ್ದಾರೆ. ಅವರಿಗೂ ಈ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂಕ್ಲಿ ಟ್ಯಾಬ್ಲೋ ಬೊಕ್ಕ ಬಾಕಿದ ವಿಶ್ವ ನೇಕ ಈ ಪಿಲಿ ವೇಷ ಹಾಕ್ಲೆ ಪೂರ ಇಂಕ್ಲ ದೇವರ ಎತ್ತೈನ ಬೊಕ್ಕ ಇಂಕ್ಲ ಸಭೆಟ್ ಹಾಕ್ಲೆಗ್ ಪ್ರೈಸ್ ಕೊರ್ಪುನ ಒಂಜಿ ಕಾರ್ಯಕ್ರಮ ಇತ್ತು. ಇತ್ನೇಟ ಬೈ ಇತ್ನೇಟ ಮಂತೊಂದು ಅಂಚನೆ ಇತ್ತ. ಆಂಡ ಈ ಸರ್ತಿ ಇಂಕ್ಲ ಅವೇನು ಈ ಸಭಾ ಕಾರ್ಯಕ್ರಮ ಅಪ್ಪಡತೆ ಸಭಾ ಕಾರ್ಯಕ್ರಮ ಆನಾಗನೆ ಆ ಪ್ರೈಸ್ ಗೆಸ್ಟ್ ನಕ್ಲಡನೆ ಕೊರ್ಕ ಪನ್ಪಿನ ಒಂಜಿ ವಿಷಯ ಇಂಕ್ಲ ಒಂಜಿ ಪ್ರಸ್ತಾಪನೆ ನಿಕ್ಲಡ ದೀವೊಂದುಲ್ಲ. ಐಕೆ ನಿಕ್ಲ ಒಪ್ಪಿಗೆನ ಒಪ್ಪಿಗೆ ಇಜ್ಜ ಪಣದ ತೆರ್ಪಾಯರ್ನ ಆಂಡು. ಅಪಗ ಏರ್ಲ ಪೂಜೆ ಬಂದಾಗ.
ಧಾರ್ಮಿಕ ಸಾಮಾಜಿಕ ಮುಂದಾಳು ಸುರೇಶ್ ಭಟ್ನಗರ ಈ ಸಂದರ್ಭ ಮಾತನಾಡಿದರು.
ಇಲ್ಲಿ ನಮ್ಮ ವರ್ಷ ವರ್ಷ ಪೂರ್ವಭಾವಿ ಸಭೆಯಲ್ಲಿ ಪುನಃ ಒಂಜಿ ವಾಡಿಕೆ ವ್ಯಾಪಾರದೆಲ್ಲ ಬೈದಿನ ಅಂಚಿನ ವಿಷಯ ಆಯ್ತು. ನಮ್ಮ ಇಂಜಿನ ಬಂದಾಗ ದೇವರೇನು ಲಕ್ಕಾದು ಬೇಗ ಬಿದರೋಡು ಬೇಗ ಮುಗಿಯೋಡು ಪನ್ಪುನ ಪ್ರಸ್ತಾಪ ಅವು ಯಾಪಲ ಬರೋದೊಂದು. ಆಂಡ ಸಂಘ ಸಂಸ್ಥೆದಕ್ಲು ಪೋಯರ್ ಸಲ ಅಂಚನೆ ಡಿಜೆ ಮಲ್ಪುನಾಗ ಚರ್ಚೆ ಬರ್ತಂಡು ಆಂಡ್ ಡಿಜೆ ಇತ್ತಂಡು ಮೆರವಣಿಗೆ ಆಂಡ್ ವಿಷಯ ಇಂಚಿನ ಒಂಜೇ ವಿಷಯ ಇಂಜಿನ ಬಂದಾಗ ನಂಗೆ ಲೇಟ್ ಆಪುಂಡು ಒಂಜಿ ವಿಷಯ ಬೇತೆ ವಿಷಯ. ಆ ಲೇಟ್ ಆಪುನ ವಿಷಯಕ್ಕೆ ನಮ್ಮ ಜಾಸ್ತಿ ಐನು ಇದು ಮಲ್ತದ್ದು ಹೋದು ನಮ್ಮ ನಮ್ಮ ವ್ಯವಸ್ಥೆನ ಬರ್ಪಿ ವರ್ಷಕ್ಕೆ ಅವು ಹಾಳಾಯರ ಬಲ್ಲಿ ದಾಯ ಬಂದಾಗ ಕುತ್ತಾರಡು ಇಲ್ಲಿ ಮಸೂಡಿಕೆ ಚೌತಿ ಅಂಚನೆ ಆಂಡ್ ಸಂಘ ಸಂಸ್ಥೆ ಪೂರ ದೂರ ದೂರ ಆದ್ ಒಂಜಿ ವ್ಯವಸ್ಥೆ ಅವ್ಯವಸ್ಥೆ ಆಂಡ್. ಆ ನಿಟ್ಟಿಡ್ ಅಂಚಾಯರ ಬಲ್ಲಿ ದಾಯೆ ಪಂಡ ನಂಕ್ ಸಂಘ ಸಂಸ್ಥೆ ಉದೇಶ ಉಂದು ನಮ್ಮ ಏರಿಯಾಗ್ ವ್ಯಾಯಾಮ ಶಾಲೆಗೆ ಒಂಜಿ ಬೆನ್ನೆಲುಬು ಇತ್ತಿಲಕ. ಅಂಚಾದ್ ಉಪ್ಪುನಗ ಸಂಘ ಸಂಸ್ಥೆದ ಪ್ರತಿನಿಧಿನಕಲ್ಲ ಒಂತ ಶಾಲೆದ ಒಂಜಿ ಆಡಳಿತ ಮಂಡಲ ಒಂಜಿ ಅನನ್ಯವಾದ ದೆತ್ತೊಂದು ಆಯ್ನಾತ್ ಒಂಜಿ ಸಾಮರಸ್ಯಡ್ ಎಡ್ಡೆ ಒಂಜಿ ಒಂಜೆಡ್ದೊಂಜಿ ಪೊಯ್ಸರಂತೆ ಚರ್ಚೆ ಪೂರ ಇತ್ತು. ಐಡ್ ಬೊಕ್ಕ ನಮ್ಮ ನೆಕ್ಸ್ಟ್ ಅಭಿನಯದ ವಿಷಯ ಚರ್ಚೆ ಮಲ್ತ ಅವು ಐನು ಐನು ನಮ್ಮ ಮನಸ್ಸು ದೀಪನ ಬೊಡ್ಚಿ ಐನು ಬುಡ್ಕ.
ಚಂದ್ರಹಾಸ್ ಉಳ್ಳಾಲ್ ಅವರು ಈ ಬಾರಿಯ ವಿಶೇಷತೆಗಳ ಬಗ್ಗೆ ಬೆಳಕು ಚೆಲ್ಲಿದರು.
ಕುಡಿಕೆಯ ಪ್ರಯುಕ್ತ ನಾವೆಲ್ಲ ಇಲ್ಲಿ ಸೇರಿಕೊಂಡಿದ್ದೇವೆ. ಉಳ್ಳಾಲ ಠಾಣಾಧಿಕಾರಿಗಳು ಇದ್ದಾರೆ. ನಾವು 60 ವರ್ಷಗಳಿಂದ ಬಹಳ ಉತ್ಸವದಿಂದ, ಬಹಳ ವಿಜೃಂಭಣೆಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಸೇರಿಸಿಕೊಂಡು ಮಾಡುವಂತಹ ಒಂದು ನಮ್ಮ ಮೊಸರು ಉಡಿಕೆ ಅಂದರೆ ಇದು ನಾಡ ಹಬ್ಬ. ಕಳೆದ ಸಲ ತಾವು ಇದ್ದೀರಂತ ನನ್ನ ಭಾವನೆ. 3 ವರ್ಷದಿಂದ ತಾವು ಇದ್ದೀರಿ. ಇದರಲ್ಲಿ ಚಿಕ್ಕ ಬದಲಾವಣೆಗಳು ಕೆಲವು ಹೋದ ಸಲ ನಮಗೆ ಒಳ್ಳೆಯ ಸಲಹೆಯನ್ನು ನೀವು ಕೊಟ್ಟಿದ್ದೀರಿ. ಒಂದು ಏನಂದರೆ ಇದರಲ್ಲಿ ದೃಶ್ಯ ರೂಪಕ ಇದೆ, 4 ದೃಶ್ಯ ರೂಪಕ ಇದೆ. ನಿತ್ಯಾನಂದ ಯುವಕ ಮಂಡಳ, ಜಗತ್ ಫ್ರೆಂಡ್ಸ್, welcome ಮತ್ತು ಸನ್ಶೈನ್. ಈ 4 ದೃಶ್ಯ ರೂಪಕ. ಅನಂತರ ಹುಲಿವೇಷ, ನಿತ್ಯಾನಂದ ಯುವಕ ಮಂಡಳ, ABC, Vaidyanatha friends circle, Om Shakti ಇವರದ್ದು ಹುಲಿವೇಷ. ಹುಲಿವೇಷ ಅಂದರೆ ಅದು ಕೂಡ ದೃಶ್ಯ ರೂಪಕದ ಹಾಗೆ ಅವರಲ್ಲಿ ಟ್ರಕ್ ಅದೆಲ್ಲ ಇರ್ತದೆ. ಅದು ಕೂಡ ಒಟ್ಟಿಗೆ 4 4 8 ಆಯಿತು. ಮತ್ತು ಸ್ವಾಗತ ದ್ವಾರಗಳಿವೆ. ಸ್ವಾಗತ ದ್ವಾರಗಳು ನನ್ನ ಲೆಕ್ಕದಲ್ಲಿ 14 ಸ್ವಾಗತ ದ್ವಾರಗಳಿವೆ. ಕಳೆದ ಸಲ ನಮಗೆ DJಗೆ ಪರ್ಮಿಷನ್ ಇಲ್ಲ. ಈ ಸಲ 4 ಎಷ್ಟು 6 DJ ಮತ್ತು ಇದು ನಾಸಿಕ್ ಇದೆ. ಅದರಿಂದ ಯಾವುದೇ ತೊಂದರೆ ಇದುವರೆಗೆ ಆಗಿಲ್ಲ. ಯಾಕೆಂದರೆ ನಾವು ಇಷ್ಟು ದೊಡ್ಡ ಸಭೆ ಇರುವಾಗ, ಇಷ್ಟು ದೊಡ್ಡ ಕಾರ್ಯಕ್ರಮ ಇರುವಾಗ ಅದಕ್ಕೊಂದು ಮೆರುಗು ಕೊಡುವಂಥ ವ್ಯವಸ್ಥೆ ಇರುವುದು DJ ಮತ್ತು ನಾಸಿಕ್. ನಾವು ಎಲ್ಲ ಕ್ಲಬ್ಬುಗಳಲ್ಲಿ DJ ಮಾಡುವವರಲ್ಲಿ ಮತ್ತು ನಾಸಿಕ್ ಮಾಡುವವರಲ್ಲಿ ವಿನಂತಿ, ನಿಮ್ಮ ನಿಮ್ಮ ಪ್ರಮುಖರು ಅದಕ್ಕೆ ಜವಾಬ್ದಾರಿ ತೆಗೊಳ್ಳುವವರು ಅದರ ಬಗ್ಗೆ ನಮಗೆ ಈ ಶಾಲೆಗೆ ಒಂದು ಜವಾಬ್ದಾರಿಯನ್ನು ನೀವು ಕೊಡಬೇಕು. ಅವರು ದೂರದಿಂದ ಮಾತ್ರ ನೋಡುವುದು, ಯಾಕೆಂದ್ರೆ ನಮ್ಮನ್ನು ತೊಂದರೆ ಮಾಡಲಿಕ್ಕೆ ಅವರು ಬರುವುದಿಲ್ಲ. ಯಾಕೆಂದ್ರೆ ಎಲ್ಲ ಯುವಕರು ಬಹಳ ಅಚ್ಚುಕಟ್ಟಾಗಿ, ಯಾಕೆಂದ್ರೆ 10-50 ಸಾವಿರ ಜನ ನೋಡಬೇಕಾದಂಥ, ನೀವು ಲಕ್ಷಗಟ್ಟಲೆ ಖರ್ಚು ಮಾಡಬೇಕಾದಂಥ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಾವು 2 ಗಂಟೆ 3 ಗಂಟೆಗೆ ಅಲ್ಲಿ ತಲುಪಿದ್ರೆ ನೋಡಲಿಕ್ಕೆ ಜನ ಇರಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು 12 ಗಂಟೆಯ ಒಳಗೆ ನಾವು ನಮ್ಮ ಮೈದಾನಕ್ಕೆ ಡಿಜೆಯನ್ನು, ಸ್ತಬ್ಧ ಚಿತ್ರವನ್ನು, ನಾಸಿಕನ್ನು ಎಲ್ಲವನ್ನು ಮುಟ್ಟಿಸುವಂಥ ವ್ಯವಸ್ಥೆ ಮಾಡುವಂಥ ಜವಾಬ್ದಾರಿ ಆಯಾಯ ಸಂಘ ಸಂಸ್ಥೆಗಳಿಗೆ. ಮತ್ತು ದೇವರನ್ನು ನಾವು ಇಲ್ಲಿಂದ ಎಷ್ಟು ಗಂಟೆಗೆ ಹೊರಡಿಸುವುದು?
6:30 ಗಂಟೆ.
6:30 ಗಂಟೆಗೆ ಇಲ್ಲಿ ಪೂಜೆಯಾಗಿ ದೇವರನ್ನು ನಾವು ಹೊರಡಿಸ್ತೇವೆ. ಹೊರಡಿಸುವಾಗ ದೇವರ ಮುಂದೆ ನಿಲ್ಲುವಂಥ ಟ್ರಕ್ ಆ ಟೈಮಿಗೆ ಒಂದನೇ ಟ್ರಕ್ ಅಲ್ಲಿ ನಿಲ್ಲಬೇಕು. ಅದಕ್ಕಿಂತ ಮತ್ತು ಯಾವುದೆಲ್ಲ ಕಂಟಿನ್ಯೂ ಇದೆ ಅವರೆಲ್ಲ ಸರಿಯಾಗಿ ಆ ಸಮಯಕ್ಕೆ ಸರಿಯಾಗಿ ಅಲ್ಲಿ ತಲುಪಬೇಕು. ಒಂದು ವೇಳೆ ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ತೇನೆ, ಒಂದು ವೇಳೆ ಆ ಒಂದು ಟ್ರಕ್ ಬರದಿದ್ರೆ ಏನು ಮಾಡಬೇಕಂತ ನೀವು ಹೇಳಬೇಕು.
ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿದ್ದ ಇನ್ಸ್ಪೆಕ್ಟರ್ ಸಂದೀಪ್ ಅವರು ಹಲವಾರು ವಿಚಾರಗಳ ಬಗ್ಗೆ ಮಾಹಿತಿ ನೀಡಿದರು. ಸರ್ಕಾರದ ಸುತ್ತೋಲೆಗಳ ಬಗ್ಗೆ ಸದಸ್ಯರ ಗಮನ ಸೆಳೆದರು. 10 ಗಂಟೆಯೊಳಗಾಗಿ ಕಾರ್ಯಕ್ರಮ ಮುಗಿಯಬೇಕಾದ ಅನಿವಾರ್ಯತೆ ಇದೆ. ಡಿಜೆಗೆ ಅವಕಾಶವಿಲ್ಲ. ಟ್ಯಾಬ್ಲೋದವರು ಬ್ಯಾಚ್ ಧರಿಸಬೇಕು. ಠಾಣೆಗೆ ವಿಷಯ ತಿಳಿಸಬೇಕು. ಯಾವುದೇ ಧರ್ಮ ವಿರೋಧಿ ಘೋಷಣೆಗಳನ್ನು ಕೂಗಿದರೆ ಅಂಥವರ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸಲಾಗುತ್ತದೆ ಎಂದರು.
ಉಳ್ಳಾಳ ಠಾಣಾ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದಂಥ ಕಾರ್ಯಕ್ರಮಗಳು ನಡೀತದೆ, ಯಾವ್ಯಾವ ಹಬ್ಬ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ಅತಿ ಹತ್ತಿರದಿಂದ ನೋಡಿದವನು ನಾನು. 3 ವರ್ಷ ಆಗಿದೆ. ಹಾಗಾಗಿ ನನಗೆ ಹೊಸ ಏನಲ್ಲ. ನಾವು ಹೇಳಿದಂತೆ ನಾನು ನಿನ್ನೆ ಹೋದ ವರ್ಷ 2-3 ವರ್ಷದಿಂದ ನಾನು ಬಂದೋಬಸ್ತಲ್ಲಿದ್ದು ಲಾಸ್ಟ್ 3 ಗಂಟೆ ಮುಗಿಯೋ ತನಕ ನಾವು ಜೊತೆಗೆ ಇರ್ತೀವಿ. ಆದರೆ ಕೆಲವೊಂದು ಸೂಚನೆಗಳು ನಾವು ಪೊಲೀಸ್ ಇಲಾಖೆ ವತಿಯಿಂದ ನಿಮ್ಮೆಲ್ಲರಿಗೂ ಸಹಿತ ಕೊಡಬೇಕಾಗ್ತದೆ. ಅದನ್ನು ಕಟ್ಟುನಿಟ್ಟಿನ ಪಾಲನೆಯಾಗಿ ನೀವು ಮಾಡಲೇಬೇಕು. ಯಾಕೆಂದ್ರೆ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅನ್ನೋದು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ವಿಶಿಷ್ಟವಾಗಿ ಮಾಡ್ತಕ್ಕಂಥ ಹಬ್ಬ. ಬೇರೆ ಭಾಗದಲ್ಲಿ ಅಷ್ಟು ಮಾಡುವುದಿಲ್ಲ, ಬಟ್ ಇಲ್ಲಿ ಬಹಳಷ್ಟು ವಿಶೇಷವಾಗಿ ವಿಜೃಂಭಣೆಯಿಂದ ಮಾಡ್ತೀರಾ. ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ. ಆದರೆ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ, ನಿಯಮಗಳ ಪಾಲನೆ ಮಾಡೋದ್ರ ದೃಷ್ಟಿಯಿಂದ ಅದನ್ನು ನಿಯಮಬದ್ಧವಾಗಿ, ಕ್ರಮಬದ್ಧವಾಗಿ ನಾವು ಮಾಡ್ತಕ್ಕಂಥ ಹಬ್ಬ ಬೇರೆಯವರಿಗೆ ಕಿರಿಕಿರಿ ಆಗಬಾರ್ದು, ಸಮಸ್ಯೆಗಳಾಗಬಾರ್ದು. ಆ ರೀತಿಯಲ್ಲಿ ನಾವು ಹಬ್ಬವನ್ನು ಆಚರಿಸಬೇಕು, ಎಲ್ಲರೂ ಖುಷಿ ಪಡಬೇಕು. ಪೊಲೀಸರಿಗೆ ಕೆಲಸ ಕೊಡಬಾರ್ದು. ಪೊಲೀಸರು ಹಬ್ಬದಲ್ಲಿ ನಾವು ಹಬ್ಬ ಮಾಡ್ತಾ ಇದೀವಿ ಅನ್ನೋ ಒಂದು ಭಾವನೆ ನಮಗಿರ್ಬೇಕು ಹೊರತು ನಾವು ಡ್ಯೂಟಿ ಮಾಡ್ತಾ ಇದೀವಿ ಅಂತ ಅನ್ಸ್ಬಾರ್ದು. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪೊಲೀಸ್ ಇಲಾಖೆ ಒಂದು ಸಹಕರಿಸಬೇಕು. ಆ ನಿಟ್ಟಿನಲ್ಲಿ ಕೆಲವೊಂದು ಸೂಚನೆಗಳನ್ನು ನಾನು ಹೇಳ್ತೀನಿ, ಅದನ್ನು ದಯವಿಟ್ಟು ಪಾಲನೆ ಮಾಡಿ. ಒಂದು, ಮೊಸರು ಕುಡಿಕೆ ಸಂಘಟನೆ ಪದಾಧಿಕಾರಿಗಳು ಮತ್ತು ಪ್ರತಿನಿಧಿಗಳು ಮುಂಚಿತವಾಗಿ ನಿಮ್ಮ ಹೆಸರನ್ನ ಉಳ್ಳಾಳ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು. ಈಗಾಗಲೇ ಹೇಳಿದ ಹಾಗೆ 4 ದೃಶ್ಯ ಚಿತ್ರ ಇದೆ, ಆಮೇಲೆ DJ ಇದೆ. DJ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ. ಈಗ ಇಷ್ಟೆಲ್ಲ ಏನಿದೆ ಅದರ ಪದಾಧಿಕಾರಿಗಳು ಮತ್ತು ಅದ್ರ ಜೊತೆ ಇರ್ತಕ್ಕಂಥ ಯಾರ್ಯಾರು ನೀವು ಪ್ರತಿನಿಧಿಗಳಿದ್ದೀರಿ, ಅವರ ಮಾಹಿತಿಯನ್ನ ವಿತ್ ಫೋಟೋಗ್ರಾಫ್ ಮತ್ತೆ ಫೋನ್ ನಂಬರ್ಸ್ ನಮ್ಮ ಉಳ್ಳಾಳ ಪೊಲೀಸ್ ಸ್ಟೇಷನ್ ಠಾಣೆಗೆ ಮುಂಚಿತವಾಗಿ ಕೊಡಬೇಕು. ನಮಗೆ ಯಾರು ಏನಂತ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅಲ್ಲಿ ಇರಬೇಕಾಗಿದ್ದು ಅವ್ರನ್ನ ಮುಂಚಿತವಾಗಿ ಕೊಡಬೇಕು ಒಂದು. ಎರಡನೇದು, ಅಲ್ಲಿ ಸ್ಥಳದಲ್ಲಿ ಹಾಜರಿರಬೇಕು. ಯಾರಿರ್ತೀರಾ ನಿಮ್ಮ ಟ್ಯಾಬ್ಲೋ ಜೊತೆಯಲ್ಲಿ ಅಥವಾ ನಿಮ್ಮ ಇದ್ರ ಜೊತೆಯಲ್ಲಿ ನೀವು ಸ್ಥಳದಲ್ಲಿ ಹಾಜರಿರಬೇಕು. ಅಲ್ಲಿ ಟ್ಯಾಬ್ಲೋ ಇರುತ್ತೆ ಅಥವಾ ನಾಸಿಕ್ ಡೊಳ್ಳು ಮತ್ತೊಂದಿರುತ್ತೆ, ಅಲ್ಲಿ ಪ್ರತಿನಿಧಿಗಳು ಇರೋದಿಲ್ಲ ಅಥವಾ ಅಲ್ಲಿ ಯಾರು ಇರೋದಿಲ್ಲ. ನೀವು ಸ್ಥಳದಲ್ಲಿದ್ದಾಗ ಸಣ್ಣ ಪುಟ್ಟ ಘಟನೆ ಆದಾಗ ನೀವು ಜವಾಬ್ದಾರಿ ತಗೊಂಡು ಅದನ್ನು ಕ್ಲಿಯರ್ ಮಾಡಬೇಕು. ಏನೋ ಆಗ್ತದೆ, ಕಳ್ಳಾಟ ಆಗೋದು, ಮತ್ತೊಂದು ಹೊಡೆದಾಟ ಕೂಗಾಟ ಏನೋ ಒಂದು ಆಗ್ತದೆ. ಅವಾಗ ನೀವು ಸ್ಥಳದಲ್ಲಿದ್ದರೆ ಸಮಸ್ಯೆ ಬಗೆಹರಿತದೆ. ಹಾಗಾಗಿ ಸ್ಥಳದಲ್ಲಿ ಪ್ರತಿನಿಧಿಗಳು ಯಾರಿದ್ದೀರಿ ಅಥವಾ ಅದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದೀರಿ, ವಿತ್ ಬ್ಯಾಡ್ಜ್ ಅಥವಾ ಏನಾದ್ರು ಹಾಕೊಳ್ಳಿ, ಹಾಕೊಂಡು ನೀವು ಸ್ಥಳದಲ್ಲಿ ಹಾಜರಿರ್ಬೇಕು. ನಾವು ಒಂದೊಂದು ಇದಕ್ಕೆ ಕಲಾ ತಂಡಗಳಿಗೆ ಒಬ್ಬೊಬ್ಬ ಸಿಬ್ಬಂದಿಗಳನ್ನು ನಾವು ಪೊಲೀಸ್ ಇಲಾಖೆಯಿಂದ ಕೊಡ್ತೀವಿ. ನಾವು ಒಬ್ಬೊಬ್ಬ ಕೊಡ್ತೀವಿಲ್ಲ, ಜಾಸ್ತಿ ಆದ್ರೆ ಇಬ್ರು ಮೂರು ಜನ ಕೊಡ್ತೀವಿ, ಒಂದಂತೂ ಮಿನಿಮಮ್ ಕೊಡ್ತೀವಿ. ಅವ್ರ ಜೊತೆ ನೀವು ನಿಕಟ ಸಂಪರ್ಕದಲ್ಲಿ ಇರಿ. ಯಾರ ನಿಮ್ಮ ಪೊಲೀಸ್ ಅವರ ಫೋನ್ ನಂಬರ್ ಇಟ್ಕೊಳ್ಳಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳಿ. ಮಾಡಿಕೊಂಡು ಅಲ್ಲಿ ಏನಾದ್ರು ಸಮಸ್ಯೆ ಇದ್ದಾಗ ಅವ್ರ ಜೊತೆ ಅವರು ನೀವು ಸೇರಿ ಅದನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ಟೈಮಿಂಗ್ಸ್ ವಿಚಾರ ಬಂದಾಗ ಸಂಜೆ 6 ಗಂಟೆ ಅಲ್ಲ, 5 ಗಂಟೆ ಒಳಗೆ ಸ್ಟಾರ್ಟ್ ಮಾಡಿ. ನಮಗೆ ಕೊಟ್ಟಿರ್ತಕ್ಕಂಥ ಟೈಮು ರಾತ್ರಿ 10 ಗಂಟೆ ಒಳಗೆ ಇದನ್ನ ಮುಗಿಸ್ಬೇಕು ಅಂತೇಳಿ. ರಾತ್ರಿ 10 ಗಂಟೆ ಒಳಗೆ ಮಾತ್ರ ನಾವು ಯಾವುದೇ ಮೈಕ್ ಪರ್ಮಿಷನ್ ಕೊಡ್ತಕ್ಕಂಥದ್ದು ಪೊಲೀಸ್ ಇಲಾಖೆ ವತಿಯಿಂದ ರಾತ್ರಿ 10 ಗಂಟೆಗೆ ಮಾತ್ರ. ಯಾವುದೇ ಕಾರ್ಯಕ್ರಮ ಇರ್ಬೋದು, 10 ಗಂಟೆ ಮೇಲೆ ನಮ್ಮ ಪರ್ಮಿಷನ್ ಇರುವುದಿಲ್ಲ. 10 ಗಂಟೆ ಮೇಲೆ ಏನಾದರೂ ಆಯ್ತು ಅದಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಿ. ಆಗ ಆದಷ್ಟು 10 ಗಂಟೆ, 10 ಗಂಟೆ ನಾವು ಹೇಳ್ತೀವಿ. ಆದರೆ ನೀವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಆದಷ್ಟು ಬೇಗ ಬೇರೆ ಧರ್ಮಗಳಿಗೆ ಧಕ್ಕೆ ಆಗ್ತಕ್ಕಂಥ ಯಾವುದೇ ಪ್ರಚೋದನಕಾರಿ ಇದನ್ನ ಕೂಗಬಾರ್ದು. ಕೆಲವರು ಕೂಗ್ತಾರೆ ಕುಡಿದ ನಶೆಯಲ್ಲಿ, ಗುಂಪಲ್ಲಿ ಗುಂಪಲ್ಲಿ ಗೋವಿಂದ, ನಾವು ಗೊತ್ತಾಗೋದಿಲ್ಲ ಅಂತ. ನಾವೆಲ್ಲ ಕಡೆ ವಿಡಿಯೋ ಮಾಡ್ತಾ ಇರ್ತೀವಿ, ಎಲ್ಲ ಕಡೆ ವಿಡಿಯೋ ಮಾಡ್ತಾ ಇರ್ತೀವಿ. ಯಾರು ಕೂಡ ಬೇರೆ ಧರ್ಮದ ವಿರುದ್ಧ, ಭಾಷೆಯ ವಿರುದ್ಧ, ಜಾತಿಯ ವಿರುದ್ಧ ಯಾವ್ದಾದ್ರು ಘೋಷಣೆ ಕೂಗಿದ್ರೆ ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಮಾಡಿ ಅರೆಸ್ಟ್ ಮಾಡ್ತೀವಿ. ಹಾಗಾಗಿ ಅದನ್ನ ಯಾರು ಕೂಡ ಮಾಡಬಾರ್ದು. ಮೊಸರು ಕುಡಿಕೆ ಕಾರ್ಯಕ್ರಮ ನಡೆಸಲು ಯಾರೂ ಬಲವಂತವಾಗಿ ವಂತಿಗೆ ವಸೂಲಿ ಮಾಡಬಾರ್ದು. ವಂತಿಗೆಯನ್ನು ಬಲವಂತವಾಗಿ ಎಲ್ಲೂ ಕೂಡ ವಸೂಲಿ ಮಾಡಬಾರ್ದು. ಯಾರು ಮಾಡ್ತಾ ಇಲ್ಲ ಅನ್ಸೋದು, ಬಟ್ ಯಾರಾದರೂ ಖುಷಿಯಿಂದ ಕೊಡ್ತಾರೆ ಮಾಡಿ, ಅವರಿಗೆ ಹೆದರಿಸಿ ಅಥವಾ ಅವರಿಗೆ ಕೊಡಲೇಬೇಕು ಅಂತ ಕಡ್ಡಾಯ ಮಾಡಿ ಮಾಡ್ಲಿಕ್ಕಿಲ್ಲ, ವಸೂಲಿ ಮಾಡಿ. ಯಾಕಂದ್ರೆ ಅವ್ರು ಬಂದ್ರೆ ಈ ನಮ್ಮ ಕಮಿಷನರ್ ಸಾಹೇಬ್ ಈ ವಿಷಯದಲ್ಲಿ ಹೇಳಿದ್ದಾರೆ, ಯಾರು ಡೈರೆಕ್ಟ್ ಆಗಿ ವಸೂಲಿ ಮಾಡ್ತಾರೆ ನಮಗೆ ಹೆದರಿಸ್ತಾ ಇದ್ದಾರೆ ಅಂದ್ರೆ ಕರೆಕ್ಟ್ FIR ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದು ಬೇಡ. ಯಾರಾದ್ರೂ ಖುಷಿಯಿಂದ ಕೊಟ್ಟೆ ಕೊಡ್ತಾರೆ, ಯಾರಾದ್ರೂ ಇದು ಅವ್ರು ಯಾವುದೇ ಕಾರಣಕ್ಕೂ ಡಿಜೆಯನ್ನ ಬಳಸಲಿಕ್ಕೆ ಇಲ್ಲ. ಮೈಕ್ ಲೈಸೆನ್ಸ್ ತಗೊಳ್ತೀರಾ, ಮೈಕಲ್ಲಿ ಏನೋ ಇದೆಯೋ ಮೈಕದ ಒಂದು ಡೆಸಿಮಲ್ ಇದೆ, ಆ ಡೆಸಿಮಲ್ ಇರಬೇಕು. ಬಿಟ್ರೆ ನಿಮಗೆ ಡಿಜೆ ಹಾಕ್ಲಿಕ್ಕೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ನಮ್ಮ ಇಲಾಖೆ ವತಿಯಿಂದ ಕೊಡುವುದಿಲ್ಲ.
ಮಂದಿರದ ಪದಾಧಿಕಾರಿಗಳು ಈ ವೇಳೆ ಹಾಜರಿದ್ದರು.